ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸದೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ನಮ್ಮ ಏರಿಯಾದಲ್ಲೇ ಒಂದು ತುಂಬ ಟೇಸ್ಟಿಯಾಗಿರುವಂಥ ಹೋಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಟೇಸ್ಟ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಅದರಲ್ಲೂ ಹೋಟ್ಲಿಗೆ ಹೋಗೋ ಕಾರಣ ರಾತ್ರಿ 10 ಗಂಟೆ ಟೈಮಲ್ಲಿ ಯಾಕೆ ಹೋದ್ವಿ, ಆ ಟೈಮಲ್ಲಿ ಯಾಕೆ ಹೋದ್ವಿ, ಇನ್ನೂ ಊಟ ಮಾಡಿರ್ಲಿಲ್ವಾ ಏನು ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ವೀಡಿಯೋಸ್ ಇಷ್ಟ ಆಗಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಶೇರ್, ಕಮೆಂಟ್, ಲೈಕ್ ಕೂಡ ಮಾಡಿ. ಬನ್ನಿ ನೋಡೋಣ ಈ ವ್ಲಾಗಲ್ಲಿ ಎಷ್ಟು ಫನ್ ಆಗಿದೆ, ಊಟ ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ, ಏನೆಲ್ಲ ಆರ್ಡರ್ ಮಾಡಿದ್ವಿ, ಎಷ್ಟು ಖರ್ಚಾಯಿತು ಅಂತ ನೋಡ್ಕೊಂಬರೋಣ.
ಟೈಮ್ ಆದ್ರೂ ಬಂದಿದ್ದೀನಿ.
ಹೃದಯಂಗೆ ಹುಷಾರಿಲ್ಲ ಅಂದರೆ ಎಂಥ ಕ್ರೇವಿಂಗ್ಸ್ ನೋಡಿ. ಮನೇಲಿ ಮಾಡಿರೋ ಅನ್ನ ರಸಂ ಬೇಡವಂತ, ಅನ್ನ ರಸಂ ಬೇಡವಂತ.
ಆದ್ರೆ ನಾನು ಸ್ವಲ್ಪ ಅಷ್ಟೇ, ಸ್ವಲ್ಪ ಅಷ್ಟೇ.
ಏಯ್ ಇರು ಒಂದು ನಿಮಿಷ. ಆಲ್ಫಾಮ್ ಹಾಂ, ಇನ್ನೊಂದು ಬಂತು. ಏನದು?
ಎಣ್ಣೆ ಎಣ್ಣೆ. ಅದು ಜೀರಿಗೆ ಸೋಯಾಬೀನ್.
ಹಾಂ,
ಜೀರಿಗೆ ನೀರು, ಜೀರಿಗೆ ನೀರು.
ಏಯ್ ತಿನ್ರೆ ತಿನ್ರೆ. ಸುಮ್ಮನೆ ತಿಂದು ಫೋಟೋ ಗಿಡ್ಕೊಳ್ಳಿ ಅಂತ ಕೊಟ್ಟರೆ ಫುಲ್ ಅರ್ಧನೇ ತಿಂದು ಕೊಡ್ತಾವಳೆ.
ಅದೇ
ಶೇಕ್ ಮಾಡ್ದಂಗೆ ಇರ್ತಾವಳಿ. ಜೀರಿಗೆ ನೀರು ಕೊಡ್ತಾ ಇದೆ. ಇದೇ ಫಸ್ಟು ನಾನು ಹೋಟ್ಲಿಗೆ ಬಂದಾಗ ಈ ಥರ ನೋಡಿದ್ದು. ಈಗ ನಾನು ಪರೋಟ ಮಾಡ್ಕೊಂಡಿದ್ದೀನಿ ಮತ್ತು ಆಲ್ಫಾಮ್ ಹೇಳಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಮತ್ತು ಮಯನಸ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಮತ್ತು ಒಂದು ಚಿಕನ್ದು ಗ್ರೇವಿ ಕೊಟ್ಟಿದ್ದಾರೆ.
Next level.
ಮತ್ತು ಇದೊಂದೇನೋ ಗ್ರೇವಿ ಹೇಳಿದ್ದೀನಿ, ನನಗೆ ನೆನಪಿಲ್ಲ ಏನು ಹೇಳಿದ್ದೀನಿ ಅಂತ. ಟೇಸ್ಟ್ ಇದೇ ಆಗಿದೆ ನೋಡೋಣ.
ತುಂಬ ಚೆನ್ನಾಗಿದೆ. ಇದೆಲ್ಲ ತಿಂದು ಯಾವ ಹೋಟ್ಲು ಅಂತ ಇದನ್ನ ಹೇಳ್ತೀನಿ ಲಾಸ್ಟಲ್ಲಿ. ಅಲ್ಲಿವರೆಗೂ ವಿಡಿಯೋ ನೋಡಿ. ಬಾಯ್ ಬಾಯ್. ಆಯಿತು.
ಶುಭ್ರಲಕ್ಷ್ಮಿಗೆ ಆ.
ಹೆಂಗಿತ್ತು ಊಟ? ಹೋಟೆಲ್ ಯಾವುದು ಅಂದರೆ ಇದು ಪೈಪ್ಲೈನ್. ಪೈಪ್ಲೈನಲ್ಲಿ ಕಣ್ಣೂರ್ ಕೆಫೆ ಅಂತ ಇದೆ ಎಲ್ಲಿ ಪೈಪ್ಲೈನ್ ರೋಡಲ್ಲಿ.
ಎಣ್ಣೆ.
ತುಂಬ ಚೆನ್ನಾಗಿತ್ತು. ಅಕ್ಕ ಇದ್ರಲ್ಲಿ ಬಂದವಳು ಸೈಕಲಲ್ಲಿ. ಓಕೆ, ಮನೆ ಹತ್ರ ಹೋಗಿರೋಕೆ ಬರ್ತೀನಿ ನಾನು. ಹ್ಞೂ, ಸರಿ. ಇದ್ದೀನಿ. ನೈಟ್ ಬರೋದು ಲೇಟ್ ಆಗೋಯ್ತು. ನಾನು ಯಾವುದೂ ವೀಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಬಂದ ತಕ್ಷಣ ಎಲ್ಲರೂ ಮಲ್ಕೊಂಬಿಟ್ವಿ. ಇನ್ನು ಬೆಳಗ್ಗೆ ಎದ್ದು ಮಾಮೂಲಿ ಕೆಲಸ ಎಲ್ಲ ಮುಗಿಸಿ ಅವ್ರು ಸ್ಕೂಲ್ಗೆ ಹೋದರು, ನನ್ನ ಕೆಲ್ಸಕ್ಕೆ ಹೋಗಿ ಈಗ ಸ್ವಲ್ಪ ಫ್ರೀಯಾಗಿ ಕೂತ್ಕೊಂಡಿದ್ದೀನಿ. ಇನ್ನು ವೀಡಿಯೋ ಎಡಿಟಿಂಗು ಅದು ಇದು ಇರುತ್ತಲ್ಲ ಅಂದ್ಬಿಟ್ಟು ಅದು ಮಾಡ್ಕೊತ ಕೂತ್ಕೊಂಡಿದ್ದೆ. ಸೊ ಇನ್ನು ರಾತ್ರಿ ವಿಷಯ ಹೋಟೆಲ್ದು ಹೇಳಬೇಕು ಅಂದರೆ ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅವ್ರದ್ದು ಕೇರಳ ಅವ್ರದ್ದು ಫುಡ್ ಅದು ಹೇಳಬೇಕು ಅಂದರೆ ಸಲ ತರಿಸಿದ್ದೆ, ತುಂಬ ಇಷ್ಟ ಆಗ್ತಿತ್ತು ಅದು. ಆ ಆಲ್ಫಾಮ್ ಯಾವಾಗಲೂ ಈವ್ನಿಂಗ್ ಮಾತ್ರ ಸಿಗೋದು, ಮಾರ್ನಿಂಗ್ ಸಿಗೋಲ್ಲ. ಆದ್ದರಿಂದ ಈವ್ನಿಂಗು ಇವಳು ಬೇಕು ಅಂತ ಕೇಳಿದ್ಲು. ಸ್ವಲ್ಪ ಯಾಕೋ ಮನೇಲಿ ಊಟ ಸರಿಯಾಗಿ ತಿಂತಿರಲಿಲ್ಲ, ಹುಷಾರಿ ಬೇರೆ ಇರಲಿಲ್ಲ. ಎಲ್ಲರೂ ಹೇಳ್ಬೋದು ಹುಷಾರಿಲ್ದಿರೋ ಟೈಮಲ್ಲಿ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀರ ಅಂತ. ಅದು ಹುಷಾರು ಬೇರೆ ಥರ ಹುಷಾರು, ಅದು ಹೇಳೋಕ್ಕಾಗಲ್ಲ. ಮನೇಲಿ ಬರೀ ಅನ್ನ ರಸಮು, ಅನ್ನ ಸಾಂಬಾರು, ಈ ನನ್ನ ತರಕಾರಿ, ಫ್ರೂಟ್ಸು ಇದನ್ನೇ ಕೊಡ್ತಾ ಇರ್ತೀನಿ. ಜಾಸ್ತಿ ಸ್ಪೈಸೀಸ್ ಎಲ್ಲ ಕೊಡೋಕ್ಕೆ ಹೋಗಲ್ಲ. ಆದ್ದರಿಂದ ಅವ್ರಿಗೂ ಬಾಯಿ ಕೆಟ್ಟೋಗ್ಬಿಟ್ಟಿರುತ್ತಲ್ಲ, ಆದ್ದರಿಂದ ನಾನು ಒನ್ ಟೈಮ್ ಚೇಂಜಸ್ ಇರಲಿ ಅಂದ್ಬಿಟ್ಟು ನಾನು ಅಲ್ಲಿ ಕರ್ಕೊಂಡೋಗಿದ್ದು. ಆಲ್ರೆಡಿ 10 ಗಂಟೆ ಆಗಿತ್ತು, 9:45 10 ಗಂಟೆ ಆಗಿತ್ತು ನಾನು ಹೋಗೋ ಟೈಮಲ್ಲಿ. ಅಲ್ಲಿಗೆ ಹೋದಾಗ ಚೆನ್ನಾಗಿತ್ತು ಫುಡ್ ಮಾತ್ರ ತುಂಬಾ ಇಷ್ಟ ಆಯಿತು. ಫಸ್ಟಿಗೆ ಹೋದ ತಕ್ಷಣ ನಾನು ಸ್ಟಾರ್ಟಿಂಗು ಬೇರೆ ಟೇಬಲೆಲ್ಲ ನೋಡ್ಬಿಟ್ಟು ಇದೇನಿದು, ಏನಾದರೂ ಡ್ರಿಂಕ್ಸಾ ಅಂತ ನಾನು ಅಂದ್ಕೊಂಡೆ. ಆಮೇಲೆ ನಮ್ಮ ಗ್ಲಾಸ್ಗೆ ಹಾಕೊಂಡ್ಮೇಲೆ ಗೊತ್ತಾಗಿದ್ದು ಓಕೆ ಜೀರಿಗೆ ನೀರಿದು ಅಂತ. ಅದಾದಮೇಲೆ ಇನ್ನೊಂದು ಸ್ಪೆಷಲ್ಲು ಅಂದರೆ ನಂಗೆ ಅಲ್ಲಿ ಇಷ್ಟ ಆಗಿದ್ದು ಜೀರಿಗೆ. ಇದು ಜೀರಿಗೆ ನೀರು ಕೊಡ್ತಾರೆ, ಬಿಸಿ ಬಿಸಿ ನೀರಲ್ಲಿ ಜೀರಿಗೆ ಕೊಡ್ತಾರೆ, ತುಂಬಾ ಇಷ್ಟ ಆಯಿತು. ನಾನು ಇದುವರೆಗೂ ಎಷ್ಟೋ ಹೋಟ್ಲಿಗೆ ಹೋಗಿದ್ದೀನಿ, ಆ ಥರ ಕೊಟ್ಟಿಲ್ಲ. ಬಿಸಿನೀರು ಕೊಡೋದೇ ಕಷ್ಟ, ಆ ಥರ ಜೀರಿಗೆ ಕೊಟ್ಟಿದ್ದರು. ಮತ್ತು ಆಲ್ಫಾಮ್ ಮಾಡಿದ್ದೆ, ಮತ್ತು ಪರೋಟ ಮಾಡಿದ್ದೆ, ಪರೋಟ ಅಲ್ಲ ರೋಟಿ ಮಾಡಿದ್ದೆ. ಆಮೇಲೆ ಸುಮಾರು ಮಾಡಿದ್ದೆ, ನಿಮಗೆ ತೋರಿಸಿರ್ತೀನಿ, ವೀಡಿಯೋ ನೋಡಿರ್ತೀರ. ಎಲ್ಲ ಐಟಮ್ಸು ತುಂಬಾ ಇಷ್ಟ ಆಯಿತು, ಮಕ್ಕಳು ತುಂಬ ಚೆನ್ನಾಗಿ ತಿಂದರು. ಸೊ ಅಷ್ಟೇ, ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಟೆಲ್ ಹೆಸರು ಬಂದು ಕಣ್ಣೂರು ಕೆಫೆ ಅಂತ, ನಮ್ಮ ದಾಸರಳ್ಳಿ ಪೈಪ್ಲೈನ್ ರೋಡಲ್ಲಿ, ಮೇನ್ ರೋಡಲ್ಲೇ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೊಕೇಶನ್ ಕೂಡ ಹಾಕ್ತೀನಿ. ತುಂಬಾ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.